ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸಿ ಇ ಟಿ ಹಾಗೂ ನೀಟ್ ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇದರಲ್ಲಿ ಮೆಡಿಕಲ್ ಹಾಗೂ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟ್ ಬಗ್ಗೆ Kea ನಿರ್ದೇಶಕರಿಂದ ಮಹತ್ವದ ಒಂದು ಮಾಹಿತಿ ಬಿಟ್ಟಿರ್ತಾರೆ. ಕೆಲವೊಂದು ಮುಖ್ಯವಾದಂಥ ಅಂಶಗಳಿವೆ. ಅಂದರೆ ಕೆಲವೊಂದು ವಿದ್ಯಾರ್ಥಿಗಳ ರಿಸಲ್ಟೇ ಬಂದಿಲ್ಲ, ಅಥವಾ ಕೆಲವು ವಿದ್ಯಾರ್ಥಿಗಳು ನೀಟಲ್ಲಿ ಅಂದರೆ ಸಿ ಇ ಟಿ ರಿಜಿಸ್ಟ್ರೇಷನೇ ಮಾಡ್ಕೊಂಡಿಲ್ಲ, ಅಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು ಅನ್ನೋ ಬಗ್ಗೆ ಒಂದು ಮುನ್ಸೂಚನೆ ಕೊಟ್ಟಿರ್ತಾರೆ. ಆಮೇಲೆ ಈ ವರ್ಷ ಮೆಡಿಕಲ್ ಹಾಗೂ ಇಂಜಿನಿಯರಿಂಗ್ ಎರಡೂ ಕೂಡ ಒಂದರಲ್ಲೇ ಆಪ್ಷನ್ ಈ ಒಂದು ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಮಾಡೋರಿದ್ದಾರೆ, ಜಂಟಿ ಕೌನ್ಸಿಲಿಂಗ್ ಕೂಡ ಸ್ಟಾರ್ಟ್ ಮಾಡೋರಿದ್ದಾರೆ. ಅದರ ಬಗ್ಗೆ ಮುಖ್ಯವಾದಂಥ ಕೆಲವೊಂದು ಅಂಶಗಳಿವೆ, ಅದು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಇಲ್ಲಿ ಒಂದನೇದಾಗಿ ಇಲ್ಲಿ medical engineering seat allotment K ಬಗ್ಗೆ Kea ನಿರ್ದೇಶಕರಿಂದ ಮಹತ್ವದ ಒಂದು ಮಾಹಿತಿ. ಹಾಗಾದರೆ ಏನಿದೆ ಮಾಹಿತಿ ನೋಡೋಣ. ಇಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಬಗ್ಗೆ ನೋಡೋದಾದರೆ ಪ್ರಸಕ್ತ ಸಾಲಿನ ಸೀಟ್ ಮ್ಯಾಟ್ರಿಕ್ಸ್ ಇನ್ನೂ ಸರ್ಕಾರದಿಂದ ಬಂದಿಲ್ಲ. ಅಂದರೆ ಯಾವ ಕಾಲೇಜಿಗೆ ಎಷ್ಟು ಸೀಟುಗಳಿವೆ, ಆ ಕಟ್ ಆಫ್ ಎಷ್ಟು ಇರಬೇಕು ಅನ್ನೋ ಬಗ್ಗೆ ಬಂದ ನಂತರ ಕಾಲೇಜು ಕೋರ್ಸ್ ವಾರ ಸೀಟ್ ಮ್ಯಾಟ್ರಿಕ್ಸನ್ನು Kea ವೆಬ್ಸೈಟಲ್ಲಿ ಪ್ರಕಟಿಸಲಾಗುವುದು ಅಂತ ತಿಳಿಸಿದ್ದಾರೆ. ಅದೇ ರೀತಿ ಈ ಒಂದು ಕೋರ್ಸ್ಗಳ ಶುಲ್ಕ ನಿಗದಿ ಸಂಬಂಧಿತ ಒಂದು ಸಭೆ ನಡೆ ನಡೆದಿದ್ದು, ಸದ್ಯದಲ್ಲಿ ಆ ಒಂದು ಕುರಿತು ಕೂಡ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನವಾಗಲಿದೆ. ಆ ಒಂದು ಎಲ್ಲ ತೀರ್ಮಾನವಾದ ನಂತರ Kea ವೆಬ್ಸೈಟಲ್ಲಿ ಅದು ಕೂಡ ಅಪ್ಡೇಟ್ ಮಾಡ್ತಾರೆ. ಇಲ್ಲಿ ಮತ್ತೊಂದು ಅವಕಾಶ ಏನಂದರೆ, ಇಲ್ಲಿ ನೀಟ್ ಪರೀಕ್ಷೆ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳು ರಾಜ್ಯದ ಕೌನ್ಸಿಲಿಂಗ್ನಲ್ಲಿ ಭಾಗವಹಿಸಬೇಕಾದರೆ Kea ಅರ್ಜಿ ಸಲ್ಲಿಸುವುದು ಕಡ್ಡಾಯ. ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ನಡೆಸುವ ಸಿ ಇ ಟಿ ಎಕ್ಸಾಮಿನೇಷನ್ಗೆ ಅಪ್ಲಿಕೇಶನ್ ಸಲ್ಲಿಸುವುದು ಕಡ್ಡಾಯ. ಕೆಲವರು ಈ ರೀತಿ ಅರ್ಜಿ ಸಲ್ಲಿಸಿಲ್ಲ ಎಂದು ಹೇಳುತ್ತಿದ್ದು, ಅಂಥವರಿಗೆ ಅನುಕೂಲ ಮಾಡಲು ನೀಟ್ ಫಲಿತಾಂಶದ ನಂತರ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಇ ಟಿ ಅಪ್ಲಿಕೇಶನ್ನೇ ಹಾಕಿಲ್ಲ, ಓನ್ಲಿ ನೀಟ್ ಅಪ್ಲಿಕೇಶನ್ ಮಾತ್ರ ಹಾಕಿದ್ದೀರಾ, ಅಂತಹ ವಿದ್ಯಾರ್ಥಿಗಳಿಗೆ ನೀಟ್ ಎಕ್ಸಾಮಿನೇಷನ್ ರಿಸಲ್ಟ್ ಆದ ನಂತರ ನೀವು ಕರ್ನಾಟಕ ಥ್ರೂ ಕೌನ್ಸಿಲಿಂಗ್ ಮಾಡೋದಿದ್ರೆ, ನೀವು ಕೆ ಸಿ ಇ ಟಿ ಮುಖಾಂತರ ಈ ಒಂದು K E A Karnataka examination authority ಅಂತ ನೀವು ಮೆಡಿಕಲ್ ಸೀಟು ಪಡೆಯಬೇಕಾಗಿತ್ತಂದರೆ ಕಂಪಲ್ಸರಿಯಾಗಿ K C E T registration ಆಗಿರಬೇಕಾಗತ್ತೆ. ಅದೇ ಕಾರಣಕ್ಕಾಗಿ Kea ನಿರ್ದೇಶಕರಿಂದ ಮಹತ್ವದ ಒಂದು ಮಾಹಿತಿ ಏನು ತಿಳಿಸಿದ್ದಾರೆ ಅಂದರೆ, ನೀಟ್ ಎಕ್ಸಾಮಿನೇಷನ್ ರಿಸಲ್ಟ್ ಆದ ನಂತರ, ನಿಮ್ಮ ನೀಟ್ ರಿಸಲ್ಟ್ ಆದ ನಂತರ ಮತ್ತೊಂದು ಈ ಒಂದು ಸಿ ಇ ಟಿ ಅಪ್ಲಿಕೇಶನ್ ಹಾಕಲು ಲಿಂಕ್ ಓಪನ್ ಮಾಡ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಇಲ್ಲಿಯವರೆಗೆ ಕೆ ಸಿ ಇ ಟಿ ಅಪ್ಲಿಕೇಶನ್ನೇ ಹಾಕಿಲ್ಲ, ನೀಟ್ ಅಪ್ಲಿಕೇಶನ್ ಮಾತ್ರ ಹಾಕಿದ್ದೀರಾ, ಆ ಎಲ್ಲ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಅವಾಗ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಆ ವೇಳೆಯಲ್ಲಿ ಮತ್ತೆ ನಿಮಗೆ ವಿಡಿಯೋ ಮಾಡಿ ಕೂಡ ಅಪ್ಡೇಟ್ ಕೊಡ್ತೀನಿ. ಮುಖ್ಯವಾಗಿ ನೀವು ತಿಳಿಬೇಕು ಇದನ್ನು, ಓಕೆ. ಆಮೇಲೆ ಮತ್ತೆ ಈ ಒಂದು ನೋಡಿ, ಒಂದೇದ ಮತ್ತೆ ಜಂಟಿ ಕೌನ್ಸಿಲಿಂಗ್ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದು ಕೂಡ ಡೌಟ್ ಇತ್ತು. ನೀಟ್ ಫಲಿತಾಂಶದ ನಂತರ ಈ ಒಂದು ಅದರ ಕೌನ್ಸಿಲಿಂಗ್ ವೇಳಾಪಟ್ಟಿಯನ್ನು ನೋಡಿಕೊಂಡು ನೀಟ್ ಫಲಿತಾಂಶದ ನಂತರನೇ ನಿಮ್ಮ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ ಇದರ ಅರ್ಥ.
ನೀಟ್ ಫಲಿತಾಂಶದ ನಂತರ ಅದರ ಕೌನ್ಸಿಲಿಂಗ್ ವೇಳಾಪಟ್ಟಿಯನ್ನು ನೋಡಿಕೊಂಡು ವೈದ್ಯಕೀಯ, ಇಂಜಿನಿಯರಿಂಗ್ ಸೇರಿದಂತೆ ಎಲ್ಲ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕೆ ಒಟ್ಟಿಗೆ ಕೌನ್ಸಿಲಿಂಗ್ ಮಾಡಲಾಗುವುದು. ಇದರಿಂದ ಅನಗತ್ಯ ಗೊಂದಲ ತಪ್ಪಿಸಬಹುದು. ಹೀಗಾಗಿ ಕೌನ್ಸಿಲಿಂಗ್ ದಿನಾಂಕವನ್ನು ನಂತರದ ದಿನಗಳಲ್ಲಿ ಪ್ರಕಟಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇದರ ಅರ್ಥ ನಿಮ್ಮ ನೀಟ್ ರಿಸಲ್ಟ್ ಆದ ನಂತರ ಈ ಒಂದು ಕೌನ್ಸಿಲಿಂಗ್ ದಿನಾಂಕ ಪ್ರಕಟಣೆ ಮಾಡಲಾಗುವುದು. ಫಸ್ಟ್ ರೌಂಡ್ ಯಾವಾಗ, ಸೆಕೆಂಡ್ ರೌಂಡ್ ಯಾವಾಗ, ಸೀಟ್ ಮ್ಯಾಟ್ರಿಕ್ಸಲ್ಲಿ ಎಷ್ಟು ಕಟ್ ಆಫ್ ಇರುತ್ತೆ, ಎಷ್ಟು ಸೀಟುಗಳಿವೆ ಅನ್ನೋ ಬಗ್ಗೆ ಎಲ್ಲವನ್ನು ಪ್ರಕಟಣೆ ಮಾಡೋರಿದ್ದಾರೆ. ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ವೈದ್ಯಕೀಯ ಹಾಗೂ ಇಂಜಿನಿಯರಿಂಗ್ ಹೋಗುವ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಎಲ್ಲ ಕಾಲೇಜುಗಳನ್ನು ಹಾಕೋದಿರುತ್ತೆ, ಅವಕಾಶ ಕೊಡ್ತಾರೆ. ಯಾವ ಅಲಾಟ್ಮೆಂಟ್ ಆದರೆ ನೀವು ಡೈರೆಕ್ಟಾಗಿ ಕಾಲೇಜಿಗೆ ಹೋಗ್ಬೋದು. ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಅದನ್ನು ಆಪ್ಷನ್ ಎಂಟ್ರಿ ಹಾಕುವ ವೇಳೆಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಅತಿ ಹೆಚ್ಚಿಗೆ ತಪ್ಪನ್ನು ಮಾಡ್ಕೋತೀರಾ. ಯಾವುದೇ ಕಾರಣಕ್ಕೂ ತಪ್ಪನ್ನು ಮಾಡಿಕೊಳ್ಳೋ ಹೋಗಬೇಡಿ. ಅದರ ಸರಿಯಾದಂಥ ವಿಧಾನ ಏನು, ಯಾವ ರೀತಿ ಹಾಕಿಕೊಳ್ಬೇಕಾಗುತ್ತೆ. ಯಾಕಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಹೋದ ವರ್ಷ six thirty five marks NEET ತೆಗೆದುಕೊಂಡವರು ಕೂಡ ನೀಟಲ್ಲಿ ಮೆಡಿಕಲ್ ಸೀಟ್ ಪಡೆದುಕೊಂಡಿಲ್ಲ. ಅದಕ್ಕೆ ಮುಖ್ಯವಾದಂಥ ಕಾರಣ ಅವರಿಗೆ ಆಪ್ಷನ್ ಎಂಟ್ರಿ ಹಾಕುವುದರ ಬಗ್ಗೆ ಗಮನವಿರದೆ ಅವರು ಸುಮ್ಮ ಸುಮ್ಮನೆ ಯಾವುದೇ ಒಂದು ಆಲೋಚನೆಯಂತ ಸರಿಯಾಗಿ ಯೋಚನೆ ಮಾಡದೆ ಅಪ್ಲಿಕೇಶನ್ ಹಾಕಿದ್ದಾರೆ. ಮತ್ತು ಅವ್ರಿಗೆ ಕಾಲೇಜ್ ಅಲಾಟ್ಮೆಂಟ್ ಆಗಿ ಅವರು ಕ್ಯಾನ್ಸಲೇಷನ್ ಆಗಿ ಸೀಟ್ ಕ್ಯಾನ್ಸಲೇಷನ್ ಕೂಡ ಆಗಿದೆ. ಮತ್ತು ಆ ವಿದ್ಯಾರ್ಥಿ ರಿಪೀಟರ್ ವಿದ್ಯಾರ್ಥಿಗಳ ಕಡೆ ಆಗಿದ್ದಾರೆ. ಓಕೆ, ಅದಕ್ಕೆ ಕಾರಣಕ್ಕಾಗಿ ತಿಳಿಸ್ತಾ ಇರೋದು. ನಾನು ಮುಂದೆ ಆ ಒಂದು ಕೌನ್ಸಿಲಿಂಗ್ ಸ್ಟಾರ್ಟ್ ಆದಾಗ ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು ಅನ್ನೋ ಬಗ್ಗೆ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ತೇನೆ. ಓಕೆ, ಮುಖ್ಯವಾಗಿ ಮತ್ತೆ ಇಲ್ಲಿ ನೋಡಿ, ಇದು ಮುಖ್ಯವಾಗಿ ವೃತ್ತಿಪರ ಕೋರ್ಸ್ಗಳ ವೊಕೇಶನಲ್ ಕೋರ್ಸಸ್ ಪ್ರವೇಶಕ್ಕೆ ನಡೆಸುವ ಸಾಮಾನ್ಯ ಪ್ರವೇಶ ಪರೀಕ್ಷೆ K C E T examination already result ಬಂದಿದ್ದು. ರ್ಯಾಂಕ್ ತಡೆ, ಈ ಒಂದು ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ, ನಮ್ಮ ರ್ಯಾಂಕೇ ಬಂದಿಲ್ಲ, ನಮಗೆ ರ್ಯಾಂಕೇ ಬಂದಿಲ್ಲ, ನಮಗೆ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಮಾರ್ಕ್ಸೇ ತೋರಿಸ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ಕೂಡ ಇಲ್ಲಿ ನೋಡಿ ಆತಂಕ ಪಡುವ ಅವಶ್ಯಕತೆ ಇಲ್ಲ, ಅಗತ್ಯವಿಲ್ಲ ಅಂತ ತಿಳಿಸಿದ್ದಾರೆ. ಯಾಕೆಂದ್ರೆ ಕಮೆಂಟಲ್ಲಿ ಕೂಡ ನಿಮಗೆ ರಿಪ್ಲೈ ಮಾಡಿದ್ದೀನಿ. ಇಲ್ಲಿ ನೋಡಿ, ಅವರು ಕೆ ನಿರ್ದೇಶಕರು ತಿಳಿಸಿರೋದೇನೆಂದರೆ ಇಲ್ಲಿ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂಥವರಿಗೆ ನಾಳೆಯಿಂದಲೇ ಅಂದರೆ ಸೋಮವಾರದಿಂದ ಅಂತ ಹೇಳಿದರು. ಇವತ್ತಿನಿಂದ ಲಿಂಕ್ ಕೂಡ ಓಪನ್ ಮಾಡಿದ್ದಾರೆ. ಓಕೆ, ಸೋಮವಾರದಿಂದಲೇ ಈ ಒಂದು K A marks entry link ಇನ್ನೊಂದ್ಸಲ ಓಪನ್ ಮಾಡಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಸೆಕೆಂಡ್ ಪಿ ಯು ಸಿ ಅಂಕಗಳು ದಾಖಲೆ ಮಾಡ್ಕೊಂಡಿಲ್ಲ, second P U C marks card entry ಮಾಡೋದಿತ್ತು, ಅದನ್ನು ಮಾಡ್ಕೊಂಡಿಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೆ ಕನಿಷ್ಠ ಮೂರು ಸಾವಿರ ವಿದ್ಯಾರ್ಥಿಗಳು ಇನ್ನೂವರೆಗೂ ಈ ಒಂದು ದ್ವಿತೀಯ ಪಿ ಯು ಸಿ ಅಂಕಗಳು ದಾಖಲೆ ಮಾಡಿಕೊಂಡಿಲ್ಲ ಅಂತ ಕೆ ಎ ನಿರ್ದೇಶಕರವರು ತಿಳಿಸಿರ್ತಾರೆ. ಅದೇ ಕಾರಣಕ್ಕಾಗಿ ಅವರು ಕೂಡ ಕಂಪಲ್ಸರಿಯಾಗಿ ಪಿ ಯು ಸಿ ಮಾರ್ಕ್ಸ್ ಕಾರ್ಡ್ಗಳನ್ನು ದಾಖಲೆ ಮಾಡ್ಕೋಬೇಕು, ಅಂದರೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಕೂಡ ಮಾಡಬೇಕು. ಯಾವ ರೀತಿ ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ಒಂದು ಪಿ ಡಿ ಎಫ್ ಅನ್ನು ನಿಮ್ಮ ದ್ವಿತೀಯ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಯಾವ ರೀತಿ ಅದರ ಅಂಕಗಳು ನಮೂದಿಸಬೇಕು, ಯಾವ ರೀತಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕ್ ಕೂಡ ಕೆಳಗೆ ಡಿಸ್ಕ್ರಿಪ್ಷನಲ್ಲಿದೆ, ಅದನ್ನು ಕ್ಲಿಕ್ ಮಾಡಿ ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಆಮೇಲೆ ಇದು ಆಲ್ರೆಡಿ ತಿಳಿಸಿರುವಂತೆ Kea ಕಚೇರಿಯಲ್ಲಿ ಭಾನುವಾರ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ಮಾತನಾಡಿದವರು, ಸರ್ಕಾರದ ಹಂತದಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನಿರ್ಧಾರ ನಿರ್ಧಾರವಾದ ತಕ್ಷಣ Kea ವೆಬ್ಸೈಟಲ್ಲಿ ಪ್ರಕಟಣೆ ಮಾಡ್ತಾರೆ. ಆಮೇಲೆ ಇಂಜಿನಿಯರಿಂಗ್ ಸೇರಿ ವೃತ್ತಿಪರ ಕೋರ್ಸ್ಗಳ ಲಭ್ಯ ಸೀಟುಗಳು ಹಾಗೂ ಶುಲ್ಕದ ವಿವರಗಳನ್ನು ಮುಂದಿನ ವಾರ ಒಂದು ವಾರದಲ್ಲಿ ಒಂದು ವಾರದಲ್ಲಿ ಇದರ ಬಗ್ಗೆ ಶುಲ್ಕದ ವಿವರಗಳಾಗಿರಲಿ, ಲಭ್ಯ ಇರುವ ಈ ಒಂದು ಸೀಟ್ಗಳ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಲಾಗುತ್ತೆ. Medical engineering course combined seat allotment ಮಾಡಲಾಗಿದೆ. ಆದರೆ ನೀಟ್ ರಿಸಲ್ಟ್ ಇನ್ನೂ ಬಂದಿಲ್ಲ. ಹಾಗಾಗಿ ನೀಟ್ ರಿಸಲ್ಟ್ ಬಂದ ನಂತರ ಕಂಬೈನ್ಡ್ ಸೀಟ್ ಅಲಾಟ್ಮೆಂಟ್ ಮಾಡಲಾಗುವುದಂತ Kea ನಿರ್ದೇಶಕರಾದಂಥ ಎಚ್ ಪ್ರಸನ್ನ ಅವರು ಪ್ರಸನ್ನ ಸರ್ ಅವರು ತಿಳಿಸಿರ್ತಾರೆ. ಇಲ್ಲಿ ಮುಖ್ಯವಾಗಿರುವಂಥ ಈ ಎಲ್ಲ ಅಂಶಗಳು ನೀವು ಗಮನದಲ್ಲಿ ಇಡಬೇಕಾಗತ್ತೆ. ಓಕೆ, ಮತ್ತು ಈ ಒಂದು ಅಂಶಗಳ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಇದು Kea ದಿಂದ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ಗಳು ಇರುತ್ತೆ. ಅತಿ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ಏನಾದರೂ ಮಿಸ್ ಮಾಡಿಕೊಂಡ್ರೆ ಈ ವರ್ಷದ ಪೂರ್ತಿ ನೀವು ಸೀಟನ್ನು ಕೂಡ ಮಿಸ್ ಮಾಡಿಕೊಳ್ಳೋರಾಗ್ತೀರಾ. ಯಾಕೆಂದರೆ ಕನಿಷ್ಠ ಮೂರು ನಾಲ್ಕು ಯೂಟ್ಯೂಬ್ ಚಾನಲ್ಗಳನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಿಮ್ಮ ಒಂದು ಮುನ್ಸೂಚನೆ ಪ್ರಕಾರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾವುದೇ ಯಾವುದೇ ವಿದ್ಯಾರ್ಥಿಗಳು ಯಾವುದೇ ತಪ್ಪನ್ನು ಮಾಡಿಕೊಳ್ಳದೆ ಸರಿಯಾದಂಥ ಉತ್ತಮವಾದಂಥ ಕಾಲೇಜು ಪಡೆದುಕೊಳ್ಬೇಕನ್ನೋ ಪ್ರಯತ್ನ ನಮ್ಮದಾಗಿದೆ. ಧನ್ಯವಾದಗಳು.